ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನನ್ನೇಸು ರಾಜನು ಬರುವ ಅಸಂಖ್ಯ ದೂತರೊಡನೆ ನನ್ನನ್ನು ರಕ್ಷಿಸಲೇಸು, ನನ್ನ ರಾಜನಾಗಿ ಬರುವ. ಯೇಸು ಬರುವ ದಿನವೂ ಭಕ್ತರ್ಗೆ ಆ ದಿನವೂ ತುಂಬ ಆನಂದವು, ಯಾರ್ಯಾರು ಸಿದ್ಧರಾಗಿಲ್ಲವೋ ಆ ದಿನವೂ ತುಂಬ ದುಃಖಕರವು. ನನ್ನೇಸು ರಾಜನು ಬರುವ ಅಸಂಖ್ಯ ದೂತರೊಡನೆ ನನ್ನನ್ನು ರಕ್ಷಿಸಲೇಸು, ನನ್ನ ರಾಜನಾಗಿ ಬರುವ, ನನ್ನ ರಾಜನಾಗಿ ಬರುವ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು 28ನೇ ಅಧ್ಯಾಯ, ಕೊನೆಯ ಅಧ್ಯಾಯ, ಕೊನೆಯ ಭಾಗವನ್ನು ನಾವು ನೋಡ್ತಾ ಇದ್ದೇವೆ. 11ರಿಂದ 31. ಇಲ್ಲಿಗೆ ಪ್ರೇಷಿತರ ಕಾರ್ಯಕಲಾಪಗಳು ಮುಕ್ತಾಯವಾಗುತ್ತದೆ. ನಾಳೆಯಿಂದ ರೋಮನರಿಗೆ ಬರೆದ ಪತ್ರವನ್ನ ಪ್ರಾರಂಭ ಮಾಡಲಿದ್ದೇವೆ. ಅನೇಕ ಜನರು, ಸುಮಾರು ನೂರಾರು ಮಂದಿ, ಅಕ್ಕ ಬೈಬಲ್ ಸ್ಟಡಿ ನಮಗೆ ಉಪಯೋಗಕರವಾಗಿದೆ, ಇದನ್ನು ಮುಂದುವರಿಸಿ ಎಂದು ನಿಮ್ಮ ಅನಿಸಿಕೆಗಳನ್ನು ಹೇಳಿದ್ದಕ್ಕಾಗಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಮಗೆ ಉತ್ತೇಜನ ನೀಡಿದ್ದಕ್ಕಾಗಿ thank you very much. ದೇವರು ನಿಮ್ಮನ್ನು ಹೆಚ್ಚು ಆಶೀರ್ವದಿಸಲಿ. ಇನ್ನು ನಾವು ಹೆಚ್ಚಾಗಿ ದೇವರ ವಾಕ್ಯದ ಅಧ್ಯಯನ ಮಾಡುತ್ತಾ ದೈವಿಕ ಜ್ಞಾನದಲ್ಲಿ ಪ್ರವರ್ಧಿಸೋಣ. ದೇವರ ಅನುಗ್ರಹದಲ್ಲೂ, ದೇವರ ಜ್ಞಾನದಲ್ಲೂ, ದೈವಿಕ ಪ್ರೀತಿಯಲ್ಲೂ ನೀವು ಮುಂದುವರಿಯಿರಿ ಎಂದು ಸಂತ ಪೌಲರು ನುಡಿಯುವ ರೀತಿಯಲ್ಲಿ ಈ ದೇವರ ಜ್ಞಾನ ನಮಗೆ ಬೇಕಾದ ಶಕ್ತಿಯನ್ನು, ಅಭಿಷೇಕವನ್ನು, ಬಲವನ್ನು, ಆಶೀರ್ವಾದವನ್ನು ನಮಗೆ ಅನುಗ್ರಹಿಸುವಂಥದ್ದಾಗಿದೆ. Praise the Lord. 28ನೇ ಅಧ್ಯಾಯ ಮುಂದುವರೆದ ಭಾಗದಲ್ಲಿ ನಾವು ನೋಡುವುದಾದರೆ, ಮಾಲ್ಟಾ ಎಂಬ ದ್ವೀಪದಲ್ಲಿ ಪೌಲನು ಅದ್ಭುತ ಸೌಖ್ಯಗಳನ್ನು ಮಾಡಿದ ನಂತರ ರೋಮಿಗೆ ಅವರು ಪ್ರಯಾಣವನ್ನು ಮುಂದುವರಿಸುತ್ತಾರೆ. ರೋಮಿಗೆ ಪ್ರಯಾಣ ಹೋಗಿ ಅವರು ಆ ಯಹೂದ್ಯ ಮುಖಂಡರು, ಅಧಿಕಾರಿಗಳ ನಡುವೆ ಪೌಲನನ್ನು ನಿಲ್ಲಿಸುತ್ತಾರೆ. ಅಲ್ಲಿ ಪೌಲ ಮಾತುಕತೆಯನ್ನ ಮತ್ತೆ ತನ್ನ ವಾದ ವಿವಾದವನ್ನ ಪ್ರಾರಂಭ ಮಾಡುವಾಗ ಅದ್ಭುತಕರವಾದ ಒಂದು ರಿಸಲ್ಟ್ ಅನ್ನ ನಾವು ನೋಡ್ತೇವೆ. Praise the Lord. ಆ ವಾಕ್ಯ ಓದ್ತೇನೆ, 28ನೇ ಅಧ್ಯಾಯ ವಚನ 21.
ನಿನ್ನ ವಿಷಯವಾಗಿ ಜುದೇಯದಿಂದ ಯಾವ ಪತ್ರವೂ ಬಂದಿಲ್ಲ, ಅಲ್ಲಿಂದ ಬಂದ ಸಹೋದರರು ಯಾರೂ ಏನನ್ನೂ ವರದಿ ಮಾಡಿಲ್ಲ, ಯಾವ ದೋಷಾರೋಪಣೆಯನ್ನೂ ತಂದಿಲ್ಲ. ಇದು ಪೌಲನ ಮೇಲೆ ಅನೇಕರು ಅನೇಕ ವಿಧವಾದ ಕೊಲ್ಲಿರಿ ಕೊಲ್ಲಿರಿ, ಅವನನ್ನು ನಾಶ ಮಾಡಿ ಎನ್ನುವಷ್ಟರ ಮಟ್ಟಿಗೆ ರೋಷದಿಂದ ಅವರು ಕುತಂತ್ರಗಳನ್ನ, ಒಳಸಂಚುಗಳನ್ನ, 40ಕ್ಕೂ ಹೆಚ್ಚು ಮಂದಿ ಅವನು ಸಾಯುವವರೆಗೆ ಅನ್ನ ಆಹಾರವನ್ನು ಮುಟ್ಟುವುದಿಲ್ಲ ಎಂದು ಶಪಥ ಮಾಡಿ ನಾನಾ ವಿಧದಲ್ಲಿ ಅವನನ್ನು ನಾಶಗೊಳಿಸಲು ಪ್ರಯತ್ನಿಸಿದರು. ಆದರೆ ದೇವರ ಅನುಮತಿ ಇಲ್ಲದೆ ನಮ್ಮ ತಲೆಯ ಒಂದು ಕೂದಲು ಸಹ ನೆಲಕ್ಕೆ ಉದುರುವುದಿಲ್ಲ. ದೇವರ ಅನುಮತಿ ಇಲ್ಲದೆ ನಮ್ಮನ್ನ ಸೈತಾನನಾಗಲಿ, ಈ ಲೋಕದ ಯಾವುದೇ ಶಕ್ತಿ ವ್ಯಕ್ತಿಗಳಾಗಲಿ ನಮ್ಮನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಪೌಲನು ರೋಮ್ ನಗರದಲ್ಲಿ ವಾದ ವಿವಾದ ಮಾಡುವಾಗ, ನಿನ್ನ ಮೇಲೆ ಯಾವ ದೋಷ ಆರೋಪಣೆ ನಮಗೆ ಬಂದಿಲ್ಲ, ಆದರೆ ನೀನು ಅನುಸರಿಸುವ ಪಂಥದ ವಿರುದ್ಧ ಎಲ್ಲೆಲ್ಲೂ ಜನರು ಮಾತನಾಡುತ್ತಿದ್ದಾರೆಂದು ಬಲ್ಲೆವು. ಆದುದರಿಂದ ನಿನ್ನ ಅಭಿಪ್ರಾಯವನ್ನು ನಿನ್ನ ಬಾಯಿಂದಲೇ ಕೇಳ ಬಯಸುತ್ತೇವೆ. Praise the Lord, hallelujah. ಸಂತ ಪೌಲನ ಮೇಲಿದ್ದ ಪ್ರವಾದನೆ, ಅರಸರು ಅಧಿಕಾರಿಗಳ ಮುಂದೆ, ಅನ್ಯ ಜನರ ಮುಂದೆ ನನ್ನ ನಾಮಕ್ಕೆ, ಯೇಸುವಿನ ನಾಮಕ್ಕೆ ಈತನು ಸಾಕ್ಷಿಯಾಗಿ ನಿಲ್ಲುತ್ತಾನೆ ಎಂದು ಪ್ರೇಷಿತರ ಕಾರ್ಯಕಲಾಪಗಳು 9:14, 15, 16ರಲ್ಲಿ ಪೌಲನ ಕುರಿತು ದೇವರ ಪ್ರವಾದನೆ ಪರಿಪೂರ್ಣವಾಗಿ ನೆರವೇರಿದ್ದನ್ನು ನಾವು ನೋಡುತ್ತೇವೆ. ದೇವರ ಪ್ರವಾದನೆಯನ್ನ ನಾಶ ಮಾಡಲು ಎಷ್ಟೇ ಅಡೆ ತಡೆಗಳು, ಶತ್ರುಗಳ ಕುತಂತ್ರಗಳು ಬಂದರೂ ಸಹ ಅವೆಲ್ಲವೂ ನಿಷ್ಕ್ರಿಯವಾಗುತ್ತದೆ. ದೇವರ ಚಿತ್ತವೇ ನಮ್ಮಲ್ಲಿ ನೆರವೇರುತ್ತದೆ. ಆದ್ದರಿಂದ ಧೈರ್ಯವಾಗಿರಿ. ನಮ್ಮ ಪರವಾಗಿ ಶತ್ರುಗಳೇನೋ ಮಾಡ್ತಾ ಇದ್ದಾರೆ, ಆಫೀಸಲ್ಲಿ ಏನೋ ಕುತಂತ್ರ ನಡೀತಾ ಇದೆ, ಮನೇಲಿ ಅತ್ತೆ ಸೊಸೆ ಅಥವಾ ನಾದಿನಿಯರು ಸೇರಿ ಏನೋ ಕುತಂತ್ರ ಮಾಡ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲದೆ ಏನೇನೋ ಆಗ್ತಾ ಇದೆ, ನಿಮಗೇನು ಗೊತ್ತಾಗುವುದೇ ಬೇಡ. ಯೇಸುವಿನಲ್ಲಿ ವಿಶ್ವಾಸವಿಟ್ಟು ಯೇಸುವಿನಲ್ಲಿ ಸ್ತುತಿಸುತ್ತಾ ನೀವು ನಿಮ್ಮ ಜೀವನದ ಹೋರಾಟವನ್ನು ಮುಂದುವರಿಸಿರಿ. ನಿನ್ನ ಪರವಾಗಿ ಯುದ್ಧ ಮಾಡುವವರು ಸರ್ವೇಶ್ವರನಾಗಿದ್ದಾರೆ. ದೇವರ ಚಿತ್ತವೇ ನಮ್ಮ ಜೀವಿತದಲ್ಲಿ ನೆರವೇರುವುದು. ಆಮೇನ್ ಎಂದು ಹೇಳೋಣ. ನನ್ನ ವಿರುದ್ಧ ಶತ್ರುಗಳು ಮಾಡುವ ಪ್ಲಾನು, ಶತ್ರುಗಳ ಕುತಂತ್ರ, ಶತ್ರುಗಳ ಒಳಸಂಚು ಅಥವಾ ನನ್ನನ್ನು ನಾಶ ಮಾಡಲು ನನ್ನಲ್ಲಿ ಕಾರ್ಯ ಮಾಡುವ ರೋಗ ರುಜಿನದ ದುರಾತ್ಮಗಳು ನನ್ನಲ್ಲಿ ಕಾರ್ಯ ಮಾಡಲು ಸಾಧ್ಯವೇ ಇಲ್ಲ. ದೇವರ ಚಿತ್ತ, ದೈವ ಯೋಜನೆ ನನ್ನಲ್ಲಿ ನೆರವೇರುತ್ತದೆ. ಆಮೇನ್ ಎಂದು ಹೇಳುವಾಗ ದೇವರ ಚಿತ್ತ ಉತ್ತಮವಾದುದು, ಉನ್ನತವಾದುದು, ಅದು ನಮ್ಮೊಬ್ಬೊಬ್ಬರ ಜೀವಿತದಲ್ಲಿ ನೆರವೇರಲಿ. ಅದನ್ನು ವಿಶ್ವಾಸಿಸಿ ನಾವು ಆರಿಕೆ ಮಾಡುವ. ನಮ್ಮ ಆಲೋಚನೆಗಿಂತ ದೇವರ ಚಿತ್ತ ಉತ್ತಮವಾದುದು. Praise the Lord. ಇಲ್ಲಿ ನೋಡಿ, ಪೌಲನ ಕುರಿತು ಆ ಅಧಿಕಾರಿಗಳು ಹೇಳುತ್ತಾರೆ, ಆದರೆ ಒಂದು ವಿಷಯ ನಾವು ಗಮನಿಸಿದೆವು, ಎಲ್ಲೆಲ್ಲೂ ನೀನು ಸಾರುವ ಹೊಸ ಮಾರ್ಗದ ಬಗ್ಗೆ ಮಾತನಾಡುತ್ತಿದ್ದಾರೆ. ಅದರ ಕುರಿತು ನಿನ್ನ ಬಾಯಿಂದ ಕೇಳಲು ನಾವು ಸಹ ಅಪೇಕ್ಷಿಸುತ್ತೇವೆ. ಜ್ಞಾನೋಕ್ತಿ 16 ವಚನ 7ರಲ್ಲಿ, ಸರ್ವೇಶ್ವರ ನಿನ್ನ ನಡತೆಯನ್ನು ಮೆಚ್ಚಿಕೊಂಡರೆ ನಿನ್ನ ಶತ್ರುಗಳನ್ನು ಸಹ ಮಿತ್ರರನ್ನಾಗಿ ಮಾರ್ಪಡಿಸುತ್ತಾರೆ. ಅಲ್ಲಿ ನೋಡಿ ಅದ್ಭುತಕರವಾದ ಬದಲಾವಣೆ. ಅಲ್ಲಿಯೂ ಸಹ ಪೌಲ ಪವಿತ್ರಾತ್ಮ ಭರಿತನಾಗಿ ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಯೇಸುವೇ ಏಕೈಕ ರಕ್ಷಕ, ಯೇಸುವನ್ನ ನಂಬುವವರು ರಕ್ಷಣೆಯನ್ನು, ಜೀವೋದ್ಧಾರವನ್ನು, ಪಾಪಕ್ಷಮೆಯನ್ನು ಹೊಂದಿಕೊಳ್ಳುತ್ತಾರೆ. ಕಣ್ಣಿಗೆ ಕಾಣದೇ ಇರುವ ಅದೃಶ್ಯ ದೇವರ ಕಣ್ಣಿಗೆ ಕಾಣುವ ರೂಪ ಕ್ರಿಸ್ತ ಎಂಬುದಾಗಿ ಸಾಕ್ಷೀಕರಿಸುತ್ತಾರೆ. 25ನೇ ವಚನ, ಹೀಗೆ ಅವರು ತಮ್ಮ ತಮ್ಮೊಳಗೆ, ಅಂದರೆ 24ರಲ್ಲಿ ನಾವು ನೋಡ್ತೀವಿ, ಅವನು ಹೇಳಿದ್ದು ಕೆಲವರಿಗೆ ಮನದಟ್ಟಾಯಿತು, ಮತ್ತೆ ಕೆಲವರು ನಂಬದೆ ಹೋದರು. ಕೆಲವರಿಗೆ ಪೌಲನ ಮಾತುಗಳನ್ನು ಗ್ರಹಿಸಿಕೊಳ್ಳುವ ಶಕ್ತಿ, ಅದನ್ನು ಅರ್ಥೈಸಿಕೊಳ್ಳುವ ಕೃಪೆ, ದೈವಾನುಗ್ರಹ ಅವರು ವಿಶ್ವಾಸ ಮಾಡುವಂತೆ ಪ್ರೇರೇಪಣೆ ಮಾಡಿತು. ಆದರೆ ಇನ್ನು ಕೆಲವರು ಪೌಲನ ಮಾತುಗಳನ್ನು, ಅಂದರೆ ಶುಭ ಸಂದೇಶವನ್ನ ನಂಬದೆ ಅವರು ಹಿಂದಿರುಗಿ ಹೋದರು. ಇದರಿಂದ ನಮಗೆ ತಿಳಿಯುವುದೇನೆಂದರೆ, ನಮ್ಮ ಸ್ವಂತ ಪ್ರಯತ್ನದಿಂದ ನಾವು ರಕ್ಷಣೆಯನ್ನು ಅಥವಾ ಯೇಸುವನ್ನು ನನ್ನ ಸ್ವಂತ ರಕ್ಷಕ ಎಂದು ಸ್ವೀಕರಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಯಾರ ಮೇಲೆ ನಾನು ದಯ ತೋರಲು ಮನಸ್ಸಿದೆಯೋ ಅವರ ಮೇಲೆ ದಯ ತೋರುವೆನು, ಯಾರ ಮೇಲೆ ನನಗೆ ಕರುಣೆ ತೋರಲು ಮನಸ್ಸಿದೆಯೋ ಅವರ ಮೇಲೆ ಕರುಣೆ ತೋರುವೆನು ಎಂದು ನುಡಿದಿರುವ ಪ್ರಭು, ಆ ದೇವರ ಕರುಣೆ ಯಾರ ಮೇಲೆ ಸುರಿಸಲ್ಪಡುತ್ತದೋ ಅವರು ದೈವಾನುಗ್ರಹದ ಮೂಲಕ ಯೇಸುವನ್ನು ವಿಶ್ವಾಸಿಸಿ ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗುತ್ತಾರೆ. ಇಂದು ಯೇಸುವನ್ನ ವಿಶ್ವಾಸಿಸುವ ಕೃಪೆ ನಮ್ಮೊಬ್ಬೊಬ್ಬರಿಗೆ ಲಭಿಸಿದ್ದಕ್ಕಾಗಿ ದೇವರಿಗೆ, ಸೃಷ್ಟಿಕರ್ತನಾದ ತಂದೆ ದೇವರಿಗೆ ಕೋಟಿ ಕೋಟಿ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಅವರ ಕರುಣೆ, ಅಪರಿಮಿತವಾದ ಕರುಣೆ ನಮ್ಮ ಮೇಲೆ ಸುರಿಸಿದ್ದಕ್ಕಾಗಿ ಸ್ತೋತ್ರವಾಗಲಿ. ಹೀಗೆ ಅವರು ತಮ್ಮ ತಮ್ಮೊಳಗೆ ಭಿನ್ನಾಭಿಪ್ರಾಯವುಳ್ಳವರಾಗಿ ಅಲ್ಲಿಂದ ಹೊರಟು ಹೋಗಲಾರಂಭಿಸಿದರು. ಆಗ ಪೌಲನು ಹೀಗೆಂದೆನು, ಪವಿತ್ರಾತ್ಮ ಅವರು ಯೆಶಾಯ ಪ್ರವಾದಿಯ ಮುಖಾಂತರ ನಮ್ಮ ಪೂರ್ವಜರಿಗೆ ಎಷ್ಟು ವಿಹಿತವಾಗಿ, ಅಂದರೆ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ನೀನು ಆ ಜನರ ಬಳಿಗೆ ಹೋಗಿ ಅವರಿಗೆ ಇಂತೆನ್ನು, ಕೇಳಿ ಕೇಳಿಯೂ ಗ್ರಹಿಸರು, ನೋಡಿ ನೋಡಿಯೂ ಕಾಣರಿ ಜನರು. ಇವರ ಹೃದಯ ಕಲ್ಲಾಗಿದೆ, ಕಿವಿ ಮಂದವಾಗಿದೆ, ಕಣ್ಣು ಮಬ್ಬಾಗಿದೆ. ಇಲ್ಲದಿದ್ದರೆ ಇವರ ಕಣ್ಣು ಕಾಣುತ್ತಾ, ಕಿವಿ ಕೇಳುತ್ತಾ, ಹೃದಯ ಗ್ರಹಿಸುತ್ತಾ ನನ್ನತ್ತ ತಿರುಗುತ್ತಿದ್ದರು. ದೇವರಾದ ನಾನಿವರನ್ನು ಸ್ವಸ್ಥಪಡಿಸುತ್ತಿದ್ದೆ. Praise the Lord. ನೋಡಿ, ಅದಕ್ಕೆ ದೇವರ ಕರುಣೆ ಬೇಕು. ದೇವರ ಕೃಪೆ ಇಲ್ಲದೆ ನಾವು ಯೇಸುವೇ ಏಕೈಕ ರಕ್ಷಕ. 1 ಕೊರಿಂಥ 12ನೇ ಅಧ್ಯಾಯ ವಚನ 3ರಲ್ಲಿ ಯಾವಾತನು ಪವಿತ್ರಾತ್ಮರ ಪ್ರೇರೇಪಣೆಯಿಂದಲ್ಲದೆ ಯೇಸುವೇ ನನ್ನ ರಕ್ಷಕ ಎಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಅವರ ಅದ್ಭುತವನ್ನು ನೋಡಿದರೂ ನಂಬಲಾರರು.
ಯೇಸುವಿನ ಶುಭ ಸಂದೇಶ ಕಿವಿಯಾರೆ ಕೇಳಿಸಿಕೊಂಡರೂ ಗ್ರಹಿಸಿಕೊಳ್ಳಲಾರರು. ಅವರ ಹೃದಯ ಕಲ್ಲಾಗಿದೆ, ಕಣ್ಣು ಕುರುಡಾಗಿದೆ. 2 ಕೊರಿಂಥ 4:4 ಇವರು ವಿಶ್ವಾಸಿಸುವುದಿಲ್ಲ. ಕಾರಣ ಈ ಲೋಕದ ಸುಳ್ಳು ದೇವರು. 2 ಕೊರಿಂಥ 4:4 ಆ ವಾಕ್ಯ ಓದುವ. ಆದ ಕಾರಣ ಇವತ್ತು ನಾವು ದೈವಿಕ ಕರುಣೆಗಾಗಿ ಪ್ರಾರ್ಥಿಸೋಣ. ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ದೇವರ ಕರುಣೆ ಇಳಿದು ಬಂದು ಸರ್ವ ಮಾನವರು ಯೇಸುವನ್ನು ಅರಿತುಕೊಂಡು ರಕ್ಷಣೆಯನ್ನು ಹೊಂದಿಕೊಳ್ಳಲಿ. 2 ಕೊರಿಂಥ 4:3-4. ನಾವು ಪ್ರಚಾರ ಮಾಡುವ ಶುಭ ಸಂದೇಶ ಕೆಲವರಿಗೆ ಇನ್ನೂ ಮುಸುಕಿನ ಮರೆಯಾಗಿದೆ. ಹಾಗಿರುವುದು ವಿನಾಶ ಮಾರ್ಗದಲ್ಲಿರುವವರಿಗೆ ಮಾತ್ರ. ಇವರು ವಿಶ್ವಾಸಿಸುವುದಿಲ್ಲ, ಏಕೆಂದರೆ ಪೃಥ್ವಿಯ ಮಿಥ್ಯ ದೈವವು ಇವರ ಮನಸ್ಸನ್ನು ಮಂಕಾಗಿಸಿದೆ. ದೇವರ ಪ್ರತಿರೂಪವಾಗಿರುವ ಕ್ರಿಸ್ತ ಯೇಸುವಿನ ಮಹಿಮೆಯನ್ನು ಸಾರುವ ಈ ಶುಭ ಸಂದೇಶದ ಬೆಳಕನ್ನು ಕಾಣದಂತೆ ಇವರನ್ನು ಕುರುಡಾಗಿಸಿದೆ. ಅದಕ್ಕಾಗಿ ಸಂತ ಪೌಲ ಇವರ ಮನೋನೇತ್ರಗಳು ತೆರೆಯಲ್ಪಡಲಿ ಎಂದು ಪ್ರಾರ್ಥಿಸುವುದನ್ನು ನಾವು ನೋಡುತ್ತೇವೆ. ಇವತ್ತು ಈ ಸುವಾರ್ತೆ ಸಾರಲ್ಪಡಲೇಬೇಕು. ಕೊನೆಯ ವಚನ ನಾವು ನೋಡ್ತೇವೆ, 30. ಪೌಲನು ತಾನು ಬಾಡಿಗೆಗೆ ತೆಗೆದುಕೊಂಡಿದ್ದ ಮನೆಯಲ್ಲಿ 2 ವರ್ಷಗಳವರೆಗೆ ವಾಸವಾಗಿದ್ದನು. ತನ್ನನ್ನು ನೋಡಲು ಬಂದವರನ್ನೆಲ್ಲ ಆದರದಿಂದ ಬರಮಾಡಿಕೊಳ್ಳುತ್ತಿದ್ದನು. ಭಯಭೀತಿ ಇಲ್ಲದೆ, ಅಡ್ಡಿ ಆತಂಕವಿಲ್ಲದೆ ದೇವರ ಸಾಮ್ರಾಜ್ಯವನ್ನು ಕುರಿತು ಪ್ರಬೋಧಿಸುತ್ತಿದ್ದನು. ಸ್ವಾಮಿ ಯೇಸು ಕ್ರಿಸ್ತರ ವಿಷಯವಾಗಿ ಉಪದೇಶಿಸುತ್ತಿದ್ದನು. Praise the Lord. ಹಡಗಿನ ಪ್ರಯಾಣದಲ್ಲಿ ಸಾಯಬೇಕಾಗಿತ್ತು, ಮುಳುಗಿ ಅಲ್ವಾ? ಆ 40 ಜನರ ಉಪವಾಸ, ಅವರ ಹಠ, ಒಳಸಂಚು, ಅಲ್ಲಿ ಸಾಯಬೇಕಾಗಿತ್ತು. ಹಾವು ಕಚ್ಚಿ ಸಾಯಬೇಕಾಗಿತ್ತು, ಸಾಯಲಿಲ್ಲ. ಸೊ ಇವತ್ತು ನಿಮ್ಮ ಶರೀರದಲ್ಲಿ ಯಾವುದೇ ಮಾರಕ ರೋಗಗಳಿದ್ದರೂ ಭಯಪಡಬೇಡಿ. ಈ ಮಾರಕವಾದ ರೋಗದಿಂದ ನನ್ನನ್ನು ಬಿಡುಗಡೆ ಮಾಡಲು ನನ್ನ ಯೇಸು, ನನ್ನ ರಕ್ಷಕ, ಸರ್ವಶಕ್ತರು ಅವರಿಂದ ಸಾಧ್ಯ ಎಂದು ವಿಶ್ವಾಸಿಸಿ. ಪೌಲನನ್ನು ಅನೇಕ ವಿಧವಾದ ದುರಂತಗಳಿಂದ ಕಾಯ್ದು ಸಂರಕ್ಷಣೆ ಮಾಡಿ ದೇವರ ಚಿತ್ತ ಅವನಲ್ಲಿ ನೆರವೇರುವಂತೆ ಮಾಡಿದ ದೇವರು ನಮ್ಮೊಳಗೂ ಕಾರ್ಯ ಮಾಡುತ್ತಾರೆ. ನನಗೆ ಕೊನೆ ವಾಕ್ಯ ಬಹಳ ಇಷ್ಟವಾಯಿತು. ಯಾವುದೇ ಭಯಭೀತಿ ಇಲ್ಲದೆ, ಅಡ್ಡಿ ಆತಂಕವಿಲ್ಲದೆ ಧೈರ್ಯವಾಗಿ ದೇವರ ಸಾಮ್ರಾಜ್ಯವನ್ನು ಕುರಿತು ಪ್ರಬೋಧಿಸುತ್ತಿದ್ದ, ಯೇಸು ಸ್ವಾಮಿಯ ಕುರಿತು ಸಾರುತ್ತಿದ್ದ ಪೌಲ. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸ್ತೇನೆ. ಜೀವಸ್ವರದ ಒಂದೊಂದು ಕುಟುಂಬಗಳನ್ನ ವಿಶೇಷವಾಗಿ ಸಮರ್ಪಣೆ ಮಾಡುತ್ತೇನೆ. ಅದ್ಭುತಕರವಾದ ವಚನ. ಅಂದು ಸಂತ ಪೌಲರು ಎಫೆಸ 1:17 ಪ್ರಭುವೇ, ಇವರ ಮನೋನೇತ್ರಗಳು ತೆರೆಯಲ್ಪಡಲಿ, ದೇವರನ್ನು ಸಂಪೂರ್ಣವಾಗಿ ಅರಿತುಕೊಳ್ಳುವ ಪವಿತ್ರಾತ್ಮರ ಜ್ಞಾನದಿಂದ ಈ ಜನರನ್ನು ಅಭಿಷೇಕಿಸಿ, ದೇವರು ಕರೆದಿರುವ ಜನರಿಗೆ ಲಭಿಸುವ ಸ್ವಾಸ್ಥ್ಯ ಸಂಪತ್ತು ಎಂಥದೆಂದು ಇವರು ಅರಿತುಕೊಳ್ಳಬೇಕು ಎಂದು ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರು ಯಾವುದೇ ರೀತಿಯ ಭಯಭೀತಿ ಇಲ್ಲದೆ, ಅಡ್ಡಿ ಆತಂಕವಿಲ್ಲದೆ, ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಯೇಸುವಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ದೇವರ ಸುವಾರ್ತೆಯನ್ನು ಪರರಿಗೆ ಸಾರುವಂತ ಪವಿತ್ರಾತ್ಮರ ಅಭಿಷೇಕ ಪ್ರತಿಯೊಬ್ಬರಲ್ಲಿ ಸುರಿಸಲ್ಪಡಲಿ. ಪವಿತ್ರಾತ್ಮರ ಶ್ರೇಷ್ಠ ವರ 2 ತಿಮೋತಿ 1:7, ದೇವರು ನಮಗೆ ಕೊಟ್ಟಿರುವ ಪವಿತ್ರಾತ್ಮರು ಭಯಭೀತಿಯ ಆತ್ಮವಲ್ಲ, ಹೇಡಿತನದ ಆತ್ಮವಲ್ಲ, ಧೈರ್ಯವುಳ್ಳ, ಬಲವುಳ್ಳ, ಸುಜ್ಞಾನವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ಪರಿಶುದ್ಧಾತ್ಮರಿಂದ ಪ್ರತಿಯೊಬ್ಬರನ್ನು ಅಭಿಷೇಕಿಸಿರಿ. ಪ್ರಭುವೇ, ಈ ಮುಂಜಾನೆ ವೇಳೆಯಲ್ಲಿ ಅನೇಕ ದುರಂತಗಳಿಂದ, ದುರ್ಘಟನೆಗಳಿಂದ ಪೌಲನನ್ನು ಕಾಯ್ದು ಕಾಪಾಡಿದ ದೇವರು ಇಂದು ನಮ್ಮನ್ನು ಸಹ, ನಮ್ಮನ್ನು ಕಾಡುತ್ತಿರುವ ಮಾರಕವಾದ ರೋಗಗಳು ಯೇಸುವಿನ ನಾಮದಲ್ಲಿ ಸೌಖ್ಯವಾಗಿ ಮಾರ್ಪಡಲಿ. ನಮಗೆ ತಡೆಯಾಗಿ ನಿಂತಿರುವ ಸೈತಾನನ ಎಲ್ಲ ಅಡೆತಡೆಗಳು, ಶತ್ರುಗಳ ಎಲ್ಲ ಕುತಂತ್ರಗಳು, ಒಳಸಂಚುಗಳು ಯೇಸುನ ನಾಮದಲ್ಲಿ ನಿಷ್ಕ್ರಿಯವಾಗಲಿ. ಯೆಶಾಯ 54 ವಚನ 17ರಲ್ಲಿ ನನ್ನ ದಾಸನ ಮೇಲಿರುವ ವಿಶೇಷವಾದ ಕೃಪೆ ಏನೆಂದರೆ ದೇವರ ಆಯ್ಕೆ ಮಾಡಲ್ಪಟ್ಟ ದಾಸ ದಾಸಿಯರ ವಿರುದ್ಧವಾಗಿ ಉಪಯೋಗಿಸುವ ಎಲ್ಲ ಆಯುಧಗಳು ನಿಷ್ಕ್ರಿಯವಾಗುತ್ತದೆ. ದೇವರು ಅವರೊಂದಿಗಿದ್ದು ಜಯದ ಹಾದಿಯಲ್ಲಿ ಮುನ್ನಡೆಸುತ್ತಾರೆ. ಆ ದೈವಿಕ ಸಂರಕ್ಷಣೆ, ದೈವಿಕ ಸ್ವಸ್ಥತೆ ನಮ್ಮ ಮೇಲೂ, ನಮ್ಮ ಕುಟುಂಬದ ಮೇಲೂ, ನಮ್ಮ ಸಂತತಿ ಸಂತಾನದ ಮೇಲೂ ನೆಲೆಗೊಳ್ಳುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. Thank you very much. ನಾಳೆಯಿಂದ ರೋಮನರಿಗೆ ಬರೆದ ಪತ್ರವನ್ನು ನಾವು ಅಧ್ಯಯನ ಮಾಡಲಿದ್ದೇವೆ. ನನಗಾಗಿ ಸಹ ಪ್ರಾರ್ಥನೆ ಮಾಡಿ. ವಿಶೇಷವಾಗಿ ನಮ್ಮ ತಂಡದ ಮಧ್ಯಸ್ಥಿಕೆಯ ಸಹೋದರ ಸಹೋದರಿಯರು, ನಿಮ್ಮೆಲ್ಲರಿಗಾಗಿ ನಾವು ಪ್ರತಿದಿನ ಮಧ್ಯಸ್ಥಿಕೆ ಪ್ರಾರ್ಥನೆ ಇರುವ ಎಲ್ಲ ದಿನಗಳಲ್ಲಿ ಜೀವಸ್ವರದ ಕುಟುಂಬಗಳು, ಮೀಡಿಯಾ ಮಿನಿಸ್ಟ್ರಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದೇವೆ. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಒಟ್ಟಾಗಿ ಕೈ ಜೋಡಿಸಿ ಸುವಾರ್ತೆಯನ್ನು ಸಾರುತ್ತಾ ಪ್ರಭು ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸೋಣ. God bless you.